ಹೇಳಿ, ಈಗ ಅವರು ಆಲೆ ಸರ್ಕಾರ ರಚನೆ ಮಾಡಿದ್ರು, ತೆಗೆದ್ರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದರು, ಈ ರಾಜ್ಯದ ನಾನೇ ಒಕ್ಕಲಿಗರ ಲೀಡ್ರು ಅಂದರು. ನಾನು ನೋಡ್ತಾ ಇದ್ದೀನಿ ಯೋಗೇಶ್ ಅವ್ರನ್ನ. ಯೋಗೇಶ್ ಅವ್ರ ಸ್ಪೀಡು ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ. ನಿಮ್ಗೆ ಭಾಳ ಬೇಕಾದದ್ದು ಆತ್ಮೀಯರು, ಅವ್ರ ಸ್ಪೀಡು ಹೋಗ್ಲಿ.
ಸರ್, ಇನ್ನೊಂದು ಡಿ.ಕೆ.
ಸರ್, ಈಗ ಮಂಡ್ಯದ
ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತಾ ಇಲ್ಲ ಚನ್ನಪಟ್ಟಣದಲ್ಲಿ. ಡಿ.ಕೆ. ಸುರೇಶ್ ಅವ್ರನ್ನ ತಂದು ನಿಲ್ಸೋಕೆ ಈ ತರ ತಂತ್ರಗಾರಿಕೆ ಮಾಡಿರೋದು.
ನಮ್ಮ ಪಕ್ಷದಲ್ಲಿ ನಾವು ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ನಾವು ತೀರ್ಮಾನ ಮಾಡೋದು ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಕ್ಯಾಂಡಿಡೇಟ್ ಅವ್ರು ತೀರ್ಮಾನ ಮಾಡ್ತಾರೆ. ಡಿ.ಕೆ. ಸುರೇಶನ್ ಮಾಡ್ತೀವೋ, ಡಿ.ಕೆ. ಶಿವಕುಮಾರ್ ಮಾಡ್ತೀವೋ, ಅಥವಾ ಇನ್ನೊಬ್ಬರು ಮಧ್ಯದಲ್ಲಿ ಯಾವ್ದಾದ್ರು ಒಳ್ಳೆ ಅಭ್ಯರ್ಥಿ, ಆಶ್ಚರ್ಯ ಅಭ್ಯರ್ಥಿ ಅಂತ ನೋಡೋರ್ನ ಹಂಗೆ ಮಾಡ್ತೀವೋ, ಅದನ್ನು ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಅವ್ರ ಅಭ್ಯರ್ಥಿ ಮಾಡಲಿಕ್ಕೆ ಅದಕ್ಕೇನಂತೆ ಹೇಳಿ, ಈಗ ಅವರು ಆಲೆ ಸರ್ಕಾರ ರಚನೆ ಮಾಡಿದ್ರು, ತೆಗೆದ್ರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದರು, ಈ ರಾಜ್ಯದ ನಾನೇ ಒಕ್ಕಲಿಗರ ಲೀಡ್ರು ಅಂದರು. ನಾನು ನೋಡ್ತಾ ಇದ್ದೀನಿ ಯೋಗೇಶ್ ಅವ್ರನ್ನ. ಯೋಗೇಶ್ ಅವ್ರ ಸ್ಪೀಡು ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ. ನಿಮ್ಗೆ ಭಾಳ ಬೇಕಾದದ್ದು ಆತ್ಮೀಯರು, ಅವ್ರ ಸ್ಪೀಡು ಹೋಗ್ಲಿ.
ಸರ್, ಇನ್ನೊಂದು ಡಿ.ಕೆ.
ಸರ್, ಈಗ ಮಂಡ್ಯದ
ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತಾ ಇಲ್ಲ ಚನ್ನಪಟ್ಟಣದಲ್ಲಿ. ಡಿ.ಕೆ. ಸುರೇಶ್ ಅವ್ರನ್ನ ತಂದು ನಿಲ್ಸೋಕೆ ಈ ತರ ತಂತ್ರಗಾರಿಕೆ ಮಾಡಿರೋದು.
ನಮ್ಮ ಪಕ್ಷದಲ್ಲಿ ನಾವು ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ನಾವು ತೀರ್ಮಾನ ಮಾಡೋದು ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಕ್ಯಾಂಡಿಡೇಟ್ ಅವ್ರು ತೀರ್ಮಾನ ಮಾಡ್ತಾರೆ. ಡಿ.ಕೆ. ಸುರೇಶನ್ ಮಾಡ್ತೀವೋ, ಡಿ.ಕೆ. ಶಿವಕುಮಾರ್ ಮಾಡ್ತೀವೋ, ಅಥವಾ ಇನ್ನೊಬ್ಬರು ಮಧ್ಯದಲ್ಲಿ ಯಾವ್ದಾದ್ರು ಒಳ್ಳೆ ಅಭ್ಯರ್ಥಿ, ಆಶ್ಚರ್ಯ ಅಭ್ಯರ್ಥಿ ಅಂತ ನೋಡೋರ್ನ ಹಂಗೆ ಮಾಡ್ತೀವೋ, ಅದನ್ನು ನಮಗೆ ಬಿಟ್ಟದ್ದು. ಅವ್ರ ಪಕ್ಷದ ಅವ್ರ ಅಭ್ಯರ್ಥಿ ಮಾಡಲಿಕ್ಕೆ ಅದಕ್ಕೇನಂತೆ.